ಇದನ್ನು ನೀವು ಫಿಫ್ಟೀನ್ ಡೇಸ್ ಇಟ್ಕೊಂಡ್ರು ಏನು ಪ್ರಾಬ್ಲಮ್ ಆಗಲ್ಲ. ಐವತ್ತು ಕೆ ಜಿಗೆ ಐನೂರ ಐವತ್ತು. ಬಿಯರ್ ವೇಸ್ಟಲ್ಲಿ ಕೆಮಿಕಲ್ ಮಿಕ್ಸ್ ಆಗಲ್ಲ. ಇದು ನ್ಯಾಚುರಲ್ ಪ್ರೋಸೆಸ್ ಏನಿದೆ ಸರ್. ಇದು ವೆಟ್ ಕೇಕ್ ಅಂತೇಳಿ. ಇದು Beer waste ಜೊತೆಗೆ ಏನಾದರೂ ಇದು ಕೊಟ್ಟರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ ಮತ್ತು ಮೈ ಕಟ್ಟುತ್ತೆ. ನೋಡಿ ಸರ್, ಇದು ಮರಗೆಣಸು, ಕಸಾವೋ ಮಾಲ್ಟ್ ಅಂತ ಏನು ಹೇಳ್ತೀವಿ ಅದು. ಒಂದು ಟೈಮ್ಗೆ ಏನಿಲ್ಲ ಅಂತಂದ್ರೆ ಒಂದು ನೂರು ರೂಪಾಯಿ ಒಳಗಡೆ ಖರ್ಚಾಗುತ್ತೆ. ಸಪೋಸ್ ಹತ್ತು ಹಸು ಕಟ್ಟಿದ್ರೆ ನಲವತ್ತೈದು ಸಾವಿರ ರೂಪಾಯಿ ಅಲ್ಲೇ ಸೇವ್ ಆಗುತ್ತೆ.
ಇದು ಕಡಿಮೆ ಬೀಳ್ತೈತೆ, ಆಮೇಲೆ ಚೆನ್ನಾಗಿ ಇಳುವರಿನ ಹಾಲು ಇಳುವರಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತಕೊ ಹೋಗ್ತಾ ಇದೆ.
ಫಸ್ಟ್ ತೊಗೊಂಡು ಒಂದು ಮೂಟೆ ಎರಡು ಮೂಟೆ ತೊಗೊಂಡೋಗಿ ರಿಸಲ್ಟ್ ನೋಡಿ ಜಾಸ್ತಿ ಆರ್ಡ್ರ್ ಕೊಟ್ಟು ತರ್ಸ್ಕೊತಿದ್ದಾರೆ ಸರ್. ನಮ್ಗೆ ಆರ್ಡ್ರನ್ನ ಕೊಡೋಕ್ಕಾಗ್ತಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ.
ಇಲ್ಲಿಗೆ ಕಮ್ಮಿ ಸಿಗುತ್ತೆ, ತಗೋಬೇಕು ಅನ್ನಿಸ್ತೈತೆ.
ಸರ್, ಇವಾಗ ರೆಗ್ಯುಲರಾಗಿ ನಮ್ಮ ಹತ್ರ Beer waste ಸಿಗ್ತಾ ಇದೆ. ಲೋಡ್ ಇವಾಗ ಬಂದಿರೋದು, ಪ್ರತಿ ದಿವಸ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನೋಡಿ, ನಮ್ಮದು ಪ್ಯಾಕಿಂಗ್ ಪ್ರೋಸೆಸ್ ಎಲ್ಲ ಈ ಥರ ಇರುತ್ತೆ. ಫುಲ್ ಡ್ರೈ ಮೆಟೀರಿಯಲ್ಲು ಸರ್, ಯಾವುದೇ ರೀತಿಯಾದ ನೀರೆಲ್ಲ ಯಾವುದು ಮಿಕ್ಸ್ ಇಲ್ಲ. ಆದಷ್ಟು ಡ್ರೈ. ನೀರೆಲ್ಲ ಏನಂತಂದರೆ ಶ್ರಿಂಕೇಜೆಲ್ಲ ಹೋಗ್ಬಿಡುತ್ತೆ ಎಲ್ಲ ನೀರು. ನೋಡಿ ಎಷ್ಟು ಡ್ರೈ ಇದೆ ನೋಡಿ. ಇದನ್ನು ನೀವು ಫಿಫ್ಟೀನ್ ಡೇಸ್ ಇಟ್ಕೊಂಡ್ರು ಏನು ಪ್ರಾಬ್ಲಮ್ ಆಗಲ್ಲ. ಆದರೆ ಫಿಫ್ಟೀನ್ ಡೇಸ್ ಆದಮೇಲೆ ಇದು ಸ್ವಲ್ಪ ಕೆಡ್ತಾ ಹೋಗುತ್ತೆ, ಡಿಕಂಪೋಸ್ ಆಗುತ್ತೆ ಮತ್ತು ಹುಳಗಳು ಬರ್ತಾ ಹೋಗುತ್ತೆ. ಮತ್ತು ಇಲ್ಲೇ ನಾವು ಕಸ್ಟಮರ್ ಮುಂದೆನೇ ನಾವು ಪ್ಯಾಕ್ ಮಾಡಿಕೊಡ್ತೀವಿ. ಯಾರು ಬಂದ್ರೂ ನಾವು ಸ್ವಲ್ಪ ಮರೆಯಲ್ಲಿ ಪ್ಯಾಕ್ ಮಾಡೋದವೆಲ್ಲ ಏನೂ ಇಲ್ಲ, ಡೈರೆಕ್ಟಾಗಿ ಅವ್ರಿಗೆ ಕಾಣಿಸೋ ರೀತಿಯಲ್ಲೇ ನಾವು ಪ್ಯಾಕ್ ಮಾಡಿಕೊಡ್ತೀವಿ.
ಓಕೆ, ಎಷ್ಟು ಕೆ ಜಿ ಪ್ಯಾಕ್ ಮಾಡ್ತೀವಿ
ಸರ್, ಇದು ಐವತ್ತು ಕೆ ಜಿ ಪ್ಯಾಕ್ ಮಾಡ್ತೀವಿ. ಐವತ್ತು ಕೆ ಜಿಗೆ ಐನೂರ ಐವತ್ತು, ಅಲ್ಲಿಗೆ ಕೆ ಜಿಗೆ ಹನ್ನೊಂದು ರೂಪಾಯಿ ಬೀಳುತ್ತೆ.
ಓಕೆ,
ನೋಡಿ, ಪ್ಯಾಕಿಂಗಲ್ಲಿ
ಪ್ಯಾಕಿಂಗ್ ಕವರ್ ಹೇಗಿದೆ ಸರ್?
ಪ್ಯಾಕಿಂಗ್ ಕವರು ಇದ್ರು ಡಬಲ್ ಕೋಟೆಡ್ ಇರುತ್ತೆ ಸರ್. ಒಂದು ಪ್ಲಾಸ್ಟಿಕ್ಕು ಅಕ್ಯುರೇಟ್ ವೇಯಿಂಗ್ ಇರುತ್ತೆ. ಇದು ಪ್ಯಾಕಿಂಗ್ ನೋಡಿ, ಒಳಗಡೆ ಬೇಗ ಕೆಡದೇ ಇರಲಿ ಅಂತೇಳಿ ಒಳಗಡೆ ಪ್ಲಾಸ್ಟಿಕ್ ಕೋಟೆಡ್ ಪ್ಯಾಕಿಂಗ್ ಇರುತ್ತೆ.
ಓಕೆ
ಮತ್ತು ಇದನ್ನು ಟೈಟಾಗಿ ಕವರ್ ಮಾಡಬೇಕು, ಯಾಕಂದರೆ ಗಾಳಿ ಆಡಬಾರ್ದು ಇದಕ್ಕೆ.
ಓಕೆ,
ಗಾಳಿ ಆಡ್ದಷ್ಟು ಬೇಗ ಕೆಡುತ್ತೆ. ಕೆಲವರೆಲ್ಲ ಏನು ಮಾಡ್ತಾರೆ, ಡೈರೆಕ್ಟಾಗಿ ಗಾಡಿಗಳಿಗೆ ತುಂಬಿಕೊಂಡು ಊರೂರ ಮೇಲೆ ಕೊಡ್ತಿರ್ತಾರೆ. ಅದೆಲ್ಲ ಬೇಗ ಬ್ಯಾಕ್ಟೀರಿಯಾಸ್ ಮತ್ತು ವೈರಸ್ ಎಲ್ಲ ಅಟ್ಯಾಕ್ ಆಗುತ್ತೆ. ಅದರಿಂದ ರೈತರುಗಳಿಗೆ ಅದು ಉಪಯೋಗ ಇರಲ್ಲ. ಏನಿದ್ರು ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೂ ಇದು ಪ್ಯಾಕಿಂಗ್ ನೀಟಾಗಿರಬೇಕು. ಅವ್ರಿಗೆ ಒಂದು ಎರಡು ದಿವಸ ಎಕ್ಸ್ಟ್ರಾ ಇಟ್ಕೊಂಡ್ರು ಅವ್ರಿಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಪ್ಯಾಕಿಂಗ್ ಇರುತ್ತೆ. ಮತ್ತು ಈ ಚೀಲಗಳು ಅಷ್ಟೇ, ಮತ್ತೆ ರೀಯೂಸ್ ಆಗಲಿ ಅಂತೇಳಿ ನಾವು ಹಾಗೆ ಕಟ್ತೀವಿ. ನೋಡಿ, ಇದು ಹೊಲಿಯೋದೆಲ್ಲ ಮಾಡಿದ್ರೆ ಮತ್ತೆ ಅವ್ರಿಗೆ ರೈತರುಗಳಿಗೆ ಮತ್ತೆ ಈ ಚೀಲ ಉಪಯೋಗಕ್ಕೆ ಬರಲ್ಲ. ಹಿಂಗೆ ಕಟ್ಟಿಬಿಟ್ರೆ ಏನಾಗುತ್ತೆ, ಅವ್ರಿಗೆ ಮತ್ತೆ ಉಪಯೋಗಿಸ್ಕೋಬೋದು.
ವೆಯ್ಟ್ ಮಾಡಿ ಈ ಥರ ಕಟ್ ಮಾಡಿಬಿಡ್ತೀವಿ.
ಹಾಂ, ಕಟ್ ಮಾಡಿ ಕೊಡ್ತೀವಿ.
ಇದೆಲ್ಲ ಆರ್ಡ್ರ್ ಆಗಿರೋದು ಸರ್ ಇದು?
ಈ ಇದೆಲ್ಲ ಆರ್ಡ್ರ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸರ್. ಈಗ ಡೈಲಿ ಒಂದು ಲೋಡ್ ಬರುತ್ತೆ ನಮಗೆ, ಡೈಲಿ ಒಂದು ಲೋಡು ಪ್ಯಾಕ್ ಆಗುತ್ತೆ, ಹೋಗ್ತಾ ಇರ್ತಾರೆ. ರೆಗ್ಯುಲರಾಗಿ ಇಲ್ಲಿ ಕೆಲಸ ನಡೀತಾ ಇರುತ್ತೆ. ಸುಮಾರು ಕಡೆಯಿಂದೆಲ್ಲ ಬರುತ್ತೆ ಸರ್. ನಮಗೆ ಟೆಂಡ್ರ್ ಆಗಿರೋದ್ರಿಂದ ಇದು ಡೈಲಿ ಲೋಡ್ ತೊಗೋಬೇಕಾಗತ್ತೆ. ಬರ್ತಿರುತ್ತೆ, ಒಂದೊಂದು ಫ್ಯಾಕ್ಟ್ರಿಯಿಂದ ಒಂದೊಂದು ಬರ್ತಿರುತ್ತೆ
ಓಕೆ, Beer waste ಅಂತ ಅಂದರೆ ಇದು original?
sir. Original original sir.
ಹಾಂ ಹಾಂ, chemical ಏನು ಮಿಕ್ಸ್ ಆಗದೆ.
Chemical beer ವೇಸ್ಟಲ್ಲಿ ನಾರ್ಮಲಾಗಿ ಮಿಕ್ಸ್ ಆಗಲ್ಲ. ಯಾವುದೇ ಕಂಪ್ನಿ ಆದ್ರೂ ಬಿಯರ್ ವೇಸ್ಟಲ್ಲಿ ಕೆಮಿಕಲ್ ಮಿಕ್ಸ್ ಆಗಲ್ಲ. ಇದು ನ್ಯಾಚುರಲ್ ಪ್ರೋಸೆಸ್ ಏನಿದೆ, ಬಾರ್ಲಿ, ಅಕ್ಕಿ, ಗೋಧಿ, ಸಕ್ಕರೆ ಇದೇನಿದೆ ಇದು ಇದು ಮಿಶ್ರಿತವಾಗಿ ಅದು ಬೈ ಪ್ರಾಡಕ್ಟ್. ಮತ್ತು ಫರ್ಮೆಂಟೇಷನ್ ಅಂತ ಉನಿ ಹಾಕೆಲ್ಲ ಮಾಡ್ತಾರಲ್ಲ, ಅದು ಅದರಿಂದ ಎಕ್ಸ್ಟ್ರಾಕ್ಷನ್ ಆಗಿರೋದ್ರಿಂದ ಇದು ಬೈ ಪ್ರಾಡಕ್ಟ್, ಇದು ಹಾಗೇ ಬರುತ್ತೆ ನ್ಯಾಚುರಲ್ ಪ್ರೋಸೆಸ್.
ರೈತರುಗಳು ಕೊಟ್ಟಂದ್ರೆ ಅವ್ರು ಎಷ್ಟು ದಿನ ಸ್ಟೋರೇಜ್ ಮಾಡ್ಕೋಬೋದು?
ಸರ್, ಅವರು ಮ್ಯಾಕ್ಸಿಮಮ್ ಅಂದರೆ ಹದಿನೈದು ದಿವಸ ಸ್ಟೋರೇಜ್ ಮಾಡ್ಕೋಬೋದು. ಹದಿನೈದು ದಿವಸದ ಮೇಲೆ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಅದು ಸ್ವಲ್ಪ ಆದಷ್ಟು ಅದು ಮಾಯಿಶ್ಚರ್ ಕಂಟೆಂಟ್ ಇರೋದ್ರಿಂದ ಅದು ಬೇಗ ಕೆಡ್ತಾ ಬರುತ್ತೆ ಸರ್. ಹಾಗಾಗಿ maximum fifteen days.
Fifteen days.
ಹಾಂ, ಅಲ್ಲಿ ತನಕ ನೀವು ಟೈಟಾಗಿ ಇದು ಏನು ಕಟ್ಟಿದೆ ಚೀಲಗಳನ್ನ ಅದೇ ಥರ ಇಟ್ಕೊಂಡ್ರೆ ನೀವು ಓಪನ್ ಮಾಡಿದ್ಮೇಲೆ ಇಮಿಡಿಯೇಟ್ ಟೂ ಟೂ ಡೇಸಲ್ಲಿ ಯೂಸ್ ಮಾಡ್ಕೋಬೇಕಾಗುತ್ತೆ.
ಸರ್, ಇದು ಐವತ್ತು ಕೆ ಜಿ ಬ್ಯಾಗು ಅಂತ ಹೇಳ್ತಾ ಇದ್ದೀರಾ, ಏನು ರೇಟ್ ಇದೆ ಸರ್?
ಐವತ್ತು ಕೆ ಜಿ ಬ್ಯಾಗ್ ಸರ್, ಇದು ಹನ್ನೊಂದು ರೂಪಾಯಿ ಕೆ ಜಿ ಬೀಳುತ್ತೆ. ಅಲ್ಲಿಗೆ ಐನೂರೈವತ್ತು ರೂಪಾಯಿ ಐವತ್ತು ಕೆ ಜಿ ಬ್ಯಾಗ್ ಬೀಳುತ್ತೆ ಸರ್.
ಐನೂರೈವತ್ತು ರೂಪಾಯಿ ಸ್ಪಾಟಲ್ಲಿ ಇಲ್ಲೇ ಬಂದು ತಗೊಂಡ್ರೆ.
ಹಾಂ, ಸ್ಪಾಟಲ್ಲಿ. ಹೌದು, ಇಲ್ಲೇ ಬಂದು ತಗೊಂಡ್ರೆ. ನಮ್ಮ ರೈತರುಗಳಲ್ಲಿ ಕೇಳ್ಕೊಳ್ಳೋದೇನು ಅಂದರೆ ಐದೈದು ಮೂಟೆಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಕೇಳಿದ್ರೆ ಕಷ್ಟ ಆಗುತ್ತೆ.
ಓಕೆ
ಒಂದು ಐವತ್ತು ಅಂತ ಹೇಳಾದ್ರೂ ಒಂದು ಗಾಡಿಗೆ ಒಂದು ವೆಯ್ಟೇಜ್ ಬಂದರೆ ನಾವು ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ, ಅದ್ರ ತಕ್ಕಂತೆ ನಾವು ಚಾರ್ಜಸ್ ಮಾಡ್ತೀವಿ. ಹೊರಗಡೆ ರಾಜ್ಯಕ್ಕೂ ಕೊಡ್ತೀವಿ, ಅದು ನೋಡಿಕೊಂಡು ಕೊಡೋಣ ಅಂತ ಮುಂದಿನ ದಿನಗಳಲ್ಲಿ ಹೇಳ್ಬೋದು ಸರ್.
ಓಕೆ. ನಿಮ್ಮಲ್ಲಿ ರೆಗ್ಯುಲರಾಗಿ ಸಿಗುತ್ತೆ ಸರ್ ಬಿಯರ್ ವೇಸ್ಟ್?
ಡೈಲಿ ಸಿಗುತ್ತೆ ಸರ್, ಇವಾಗ ಡೈಲಿ ಸಿಗುತ್ತೆ ಸರ್.
ಡೈಲಿ ಸಿಗುತ್ತೆ.
ಇದು ವೆಟ್ ಕೇಕ್ ಅಂತೇಳಿ, ಇದು ಮೇಯ್ಸ್ ಮತ್ತು ಬ್ರೋಕನ್ ರೈಸ್ ಎಕ್ಸ್ಟ್ರಾಕ್ಟ್ ಬರುತ್ತೆ.
ಓಕೆ
ಇದು ಮೇಯ್ಸ್ ಅಂದರೆ ಜೋಳ, ಮ್ಯಾಕ್ಸಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಜೋಳ, ಫಾರ್ಟಿ ಪರ್ಸೆಂಟು ಬ್ರೋಕನ್ ರೈಸ್ ಬರುತ್ತಲ್ಲ, ಬ್ರೋಕನ್ ರೈಸಲ್ಲಿ ಮಾಡಿರ್ತಂಥದ್ದು ಸರ್.
ಓಕೆ. ಜೋಳ. ಹ್ಞೂ ಹ್ಞೂ.
ಇದು ಮಿಲ್ಕ್ ಈಲ್ಡ್ಗೆ ಇನ್ನೂ ತುಂಬ ಒಳ್ಳೆಯದು.
ಮಿಲ್ಕ್ ಈಲ್ಡ್ಗೆ.
ಮಿಲ್ಕ್ ಈಲ್ಡ್ಗೆ ಇದು Beer waste ಜೊತೆಗೆ ಏನಾದರೂ ಇದು ಕೊಟ್ಟರೆ ಇದು ಸೈನರ್ಜೆಟಿಕ್ ಆ್ಯಕ್ಷನ್ ಅಂತಂದರೆ one plus one is equal two ಅಲ್ಲ ತ್ರೀ ಆಗುತ್ತೆ ಅಂತ.
ಓಕೆ ಓಕೆ.
ಇವೆರಡು ಕೊಟ್ಟರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ ಮತ್ತು ಮೈ ಕಟ್ಟುತ್ತೆ.
ಹ್ಞೂ ಹ್ಞೂ
ಈ ಬಿಯರ್ ವೇಸ್ಟಿಂದ ಒಂದು ತಿಂಡಿ ಒದಗಿಸುತ್ತೆ, ಎರಡನೇದಾಗಿ ಮೈ ಕಟ್ಟುತ್ತೆ, ಮೂರನೇದಾಗಿ ಕಡಿಮೆ ರೇಟು.
ಹ್ಞೂ. ಓಕೆ
ಸೊ ರೈತರುಗಳು ಯಾಕೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಸರ್.
ಸರ್, ಹಂಗಾರೆ ಏನು ರೇಟ್ ಇದೆ ಸರ್ ಇದು?
ಇದು ಹದಿಮೂರು ರೂಪಾಯಿ ಕೆ ಜಿ ಬೀಳುತ್ತೆ, ಹದಿಮೂರು ರೂಪಾಯಿ ಕೆ ಜಿ ಬೀಳುತ್ತೆ.
ಹದಿಮೂರು ರೂಪಾಯಿ ಕೆ ಜಿ.
ಇದು ಯೆಲ್ಲೋ ಮಾಲ್ಟ್ ಅಂತ ಇದಕ್ಕೆ ಹೆಸರು.
ಹ್ಞೂ ಹ್ಞೂ.
ಇದು ವೆರೈಟಿ ಒಂದೊಂದು ನಮ್ಮ ರಾಜ್ಯದಲ್ಲೇ ಸಿಗುತ್ತೆ, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ಬಟ್ ಇದು ಬೆಸ್ಟ್ ಕ್ವಾಲಿಟಿ
ಓಕೆ, ಇವಾಗ ಎಷ್ಟು ತರಿಸಿದ್ದೀರಾ ಸರ್ ನೀವು?
ಸರ್. ನಮ್ಗೆ ಇದು ಅಷ್ಟೇ, ವಾರಕ್ಕೆ ಎರಡು ಲೋಡ್ ಬರುತ್ತೆ, ಇಮಿಡಿಯೇಟ್ ಖಾಲಿ ಆಗುತ್ತೆ. ನಮ್ಮ ಹತ್ರ ಒಂದು ಎರಡು ದಿವಸನೂ ಉಳ್ಕೊಳ್ಳಲ್ಲ. ಐನೂರು ಬ್ಯಾಗ್ ಬಂದ್ರೂ ಐನೂರು ಬ್ಯಾಗು ಎರಡು ದಿವಸದಲ್ಲಿ ಖಾಲಿ ಆಗಿಬಿಡುತ್ತೆ ಸರ್.
ಈ ವೆಟ್ ಕೇಕನ್ನು ಸರ್ ಎಷ್ಟು ದಿನ ಇಟ್ಕೋಬೇಕು ಸರ್ ಹಂಗಾರೆ?
ಸರ್ ಇದನ್ನು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇಟ್ಕೊಬೋದು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಇದು ಈಸ್ಟ್ ಡೆವಲಪ್ ಆಗುತ್ತೆ, ಆದರೂ ಪರವಾಗಿಲ್ಲ, ಏನು ಸಮಸ್ಯೆ ಏನಾಗೋದಿಲ್ಲ ಸರ್.
ಓಕೆ, ಏನರಲ್ಲಿ ಇಟ್ಕೋಬೇಕು ಸರ್ ಅವ್ರು ತಗೊಂಡೋಗಿ?
ಹ್ಞೂ, ಏನಿಲ್ಲ, ಇದೇ ಥರ ಪ್ಯಾಕಿಂಗ್ ಏನಿದೆ ಇದು ಇದೇ ಥರ ಸ್ಟೋರೇಜ್ ಅದೇ ಥರ ಇಟ್ಕೋಬೇಕಷ್ಟೆ. ನೀವು ಓಪನ್ ಮಾಡಿದ ಮೇಲೆ ವಿತಿನ್ ತ್ರೀ ಡೇಸಲ್ಲಿ ಯೂಸ್ ಮಾಡ್ಕೋಬೇಕು
ಅಂದರೆ ನೀರಾಕಿ ಮಿಕ್ಸ್ ಮಾಡಿಕೊಡ್ಬೇಕಾ, ಇಲ್ಲಾಂದರೆ ಡ್ರೈ ಡ್ರೈ ಆಗಿ
ಸರ್. ಇಲ್ಲ, ಡ್ರೈ ಹಾಗೆ ಕೊಟ್ಟರೆ ಸಾಕು. ಆಮೇಲೆ ಕೆಲವೊಂದರಲ್ಲಿ ಏನು ಬರುತ್ತೆ, ಬರೀ ಇದನ್ನೇ ಕೊಡ್ತಾರೆ, ಏನು ಮಿಲ್ಕ್ ಈಲ್ಡಿಗೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಬರೀ ಇದನ್ನೇ ಕೊಡ್ತಾರೆ. ಇದು ಬಂದರೆ ಮಿಲ್ಕ್ ಜಾಸ್ತಿ ಆಗುತ್ತೆ, ಹೌದು. ಆದರೆ ಬಿಯರ್ ವೇಸ್ಟಲ್ಲಿ ಒಂದು ಮಿಲ್ಕ್ ಮಿಲ್ಕ್ ಹಾಕೋದೆಲ್ಲ ಚೆನ್ನಾಗಿ ಬರುತ್ತೆ, ಆಯಿತಾ, ಮತ್ತು ಮೈ ಕಟ್ಟುತ್ತೆ.
ಓಕೆ.
ಅದು Beer waste, ಅದಕ್ಕಿಂತ ಅದಕ್ಕೆ ಯೂಸ್ ಮಾಡಬೇಕಾಗುತ್ತೆ ನೋಡಿ ಸರ್, ಇದು ಮರಗೆಣಸು, ಕಸಾವ ಮಾಲ್ಟ್ ಅಂತ ಏನು ಹೇಳ್ತೀವಿ ಅದು.
ಓಕೆ.
ಇದು ಕೂಲಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇದರಿಂದ ಹಸುಗಳ ಬಾಡಿ ತುಂಬ ಈ ಈ ಸಮ್ಮರ್ ಟೈಮಲ್ಲಿ ಭಾಳ ಭಾಳ ಅನುಕೂಲ ಆಗುತ್ತೆ ಸರ್ ಇದು.
ಸಮ್ಮರ್ ಟೈಮಲ್ಲ,
ಸೊ ಸಮ್ಮರ್ ಟೈಮಲ್ಲಿ ತುಂಬ ಅನುಕೂಲ ಆಗುತ್ತೆ.
ಸಮ್ಮರ್ ಟೈಮಲ್ಲಿ
ಯಾಕಂದರೆ ಹಸುಗಳೆಲ್ಲ ನಗರೋದೆಲ್ಲ ಇರುತ್ತಲ್ಲ, ಆ ನಗರೋದೆಲ್ಲ ಇರೋದಿಲ್ಲ. ಒಂದು ಅರ್ಧ ಕೆ ಜಿ ಒಂದು ಟೈಮಿಗೆ. ಮತ್ತು ಇದು ಒಳ್ಳೆ ನ್ಯೂಟ್ರಿಷನ್ ಸರ್, ಇದು ನ್ಯೂಟ್ರಿಷನ್ ಫುಡ್ಡೇ.
ಮರಗೆಣಸಿದೆ.
ಮರಗೆಣಸು ನ್ಯೂಟ್ರಿಷನ್ ಸರ್ ಇದು.
ಓಕೆ, ಇದೇನು ಕೊಡ್ತಾ ಇದ್ದೀರಿ ಸರ್ ಕೆ ಜಿ?
ಸರ್ ಇದು ಅಷ್ಟೇ ಹನ್ನೊಂದು ರೂಪಾಯಿ ಕೆ ಜಿ. ಇದು ಹನ್ನೊಂದು ರೂಪಾಯಿ ಕೆ ಜಿ ಬೀಳುತ್ತೆ ಸರ್. ಅಲ್ಲಿಗೆ ಐನೂರ ಐವತ್ತು ರೂಪಾಯಿ ಐವತ್ತು ಕೆ ಜಿ ಬರುತ್ತೆ. ಈಗ Beer Waste ಎಲ್ಲ ಮುಂಚೆ ಎಲ್ಲ ನಮ್ಮ ನಮಗೆ ತುಂಬ ಇರ್ರೆಗ್ಯುಲರ್ ಆಗಿ ಸಿಗ್ತಾಯಿತ್ತು, ಇವಾಗ ತುಂಬ ರೆಗ್ಯುಲರ್ ಆಗಿ ಸಿಗ್ತಾ ಇದೆ. ಸೊ ಅದ್ರ ಜೊತೆ ಇವೆಲ್ಲ ಪ್ರಾಡಕ್ಟ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀವಿ. ಎಲ್ಲ ಒಟ್ಟಿನಲ್ಲಿ ಇದು hainugarike ರೈತರುಗಳಿಗೆ ಭಾಳ ಅನುಕೂಲ ಆಗುವಂಥದ್ದು
ಇವಾಗ ತಗೊಳ್ತಾ ಇದ್ದಾರೆ ಸರ್ ಈಗೆಲ್ಲ ಬಂದು ಇಲ್ಲೇನೆ.
ಸರ್. ಪೂ ಪೂರ್ತಿ ಹೋಗುತ್ತೆ. ಅಂದರೆ ಎಲ್ಲ ಒಬ್ಬರು ಈಗ ಒಂದು ರೈತರು ಸಪೋಸ್ ಒಂದು ಹತ್ತು ಹಸು ಇಟ್ಟಿದ್ರೆ ಒಂದು ಹತ್ತು Beer Waste, ಒಂದು ಐದು ಕೇಕು, ಒಂದು ಮೂರು ಗೆಣಸು, ಮತ್ತು ಒಂದು ಮೂರು ಜೋಳ ಚಿಪ್ಸು, ಈ ಥರ ಎಲ್ಲ ತೊಗೊಂಡೋಗ್ತಾರೆ. ಅದೆಲ್ಲ ಈಗ ನಮ್ಮ ಹತ್ರ ಒಂದೇ ಒಂದು ಐಟಮ್ ಸಿಗುತ್ತೆ ಅಂತಂದರೆ ಯಾವ ರೈತರನ್ನು ನಿಮ್ಮ ಹತ್ರ ಒಂದು ಸಿಗುತ್ತೆ, ಇನ್ನು ಕೆಲವ್ರ ಹತ್ರ ಇನ್ನೆಲ್ಲ ಬೇರೆ ಥರ ಎಲ್ಲ ಸಿಗುತ್ತೆ ಅಂತೇಳ್ಬಿಟ್ಟು ಡೈವರ್ಟ್ ಆಗೋದು ತುಂಬ ಇರುತ್ತೆ. ಮುಂದಿನ ದಿನಗಳಲ್ಲಿ ನಾನು ರೈತರುಗಳಿಗೆ ಬೇಕಾಗಿರೋಂಥ ಮ್ಯಾಟ್ಗಳು, ಮತ್ತು ಅವ್ರುಗಳಿಗೆ ಈ ಕೊಟ್ಟಿಗೆಗೆ ಸಂಬಂಧಪಟ್ಟಿದ್ದು, ಈ ಹಗ್ಗಗಳದು ಬೆಸ್ಟ್ ಕ್ವಾಲಿಟಿದು ಏನಿದೆ ಅದನ್ನೆಲ್ಲ ಅವೈಲಬಿಲಿಟಿ ಮಾಡ್ತೀನಿ ಸರ್.
ಸರ್ ಈಗ ಮೂರನ್ನೂ ನೀವು ಮಿಕ್ಸ್ ಮಾಡಿ ಯಾವ ರೀತಿ ಕೊಡಬೇಕು ಅನ್ನೋ ಒಂದು ಡೆಮೋ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಸರ್. ಸರ್ ನೋಡಿ ಸರ್, ಒಂದು ಅಪ್ರಾಕ್ಸಿಮೇಟು ಒಂದು ಮೂರು ಕೆ ಜಿ Beer Waste ಹಾಕ್ತಾಯಿದ್ದೀನಿ ಒಂದು ಹಸುಗೆ ಒನ್ ಟೈಮ್ಗೆ ಅಂತ ಲೆಕ್ಕದಲ್ಲಿ. ಹಾಗೆ ವೆಟ್ ಕೇಕ್ ಸರ್
ಓಕೆ.
ಒಂದೂವರೆ ಕೆ ಜಿ ಅಪ್ರಾಕ್ಸಿಮೇಟ್ ಸರ್. ಗೆಣಸು ಪೌಡ್ರಲ್ಲಿ ಯಾವ ನಾವು ಎಷ್ಟೇ ಟೈಟಾಗಿ ಕಂಟೈನರ್ ಎಷ್ಟೇ ಟೈಟಾಗಿ ನಾವು ಪ್ಯಾಕ್ ಮಾಡಿದ್ರೂ ಸ್ವಲ್ಪ ಈ ಥರ ಬ್ಲ್ಯಾಕ್ ಬರುತ್ತೆ, ಬೂಸ್ಟ್ ಬರುತ್ತೆ.
ಓಕೆ.
ಯಾಕಂದರೆ ಇದು ಗಾಳಿಯಲ್ಲಿ ಎಕ್ಸ್ಪೋಸ್ ಸ್ವಲ್ಪನಾದರೂ ಎಕ್ಸ್ಪೋಸ್ ಆಗೇ ಆಗುತ್ತಲ್ಲ. ಇದು ಒಂದು ಐವತ್ತರಿಂದ ನೂರು ಗ್ರಾಮ್ ಅಂತೂ ವೇಸ್ಟ್ ಮಾಡಲೇಬೇಕಾಗತ್ತೆ.
ಓಕೆ,
ಹಾಂ, ಇದು ಜಸ್ಟ್ ಒಂದು ಅರ್ಧ ಕೆ ಜಿ ಸರ್ ಸಾಕು. ನೋಡಿ, ಇದು ಜೋಳ ಚಿಪ್ಸ್ ಅಂತೇಳಿ, ಇದನ್ನು ಅಷ್ಟೇ ಕ್ವಾಂಟಿಟಿ ನೋಡಿ ಸರ್, ಇಷ್ಟೇ. ನೀವೇನು ಡೈರಿ ಫುಡ್ ಕೊಡ್ತೀರಲ್ಲ ಅದಕ್ಕಿಂತ ಭಾಳ ಒಳ್ಳೆಯದು ಸರ್ ಇದಿಷ್ಟು. ಬೇರೆ ಅದು ಕೊಡುವಂಥ ಅವಶ್ಯಕತೆಯೇ ಇರಲ್ಲ ನಿಮ್ಗೆ. ಇದೆಲ್ಲ ಸೇರಿಸ್ಕೊಂಡ್ರೆ ಒಂದು ಟೈಮ್ಗೆ ಏನಿಲ್ಲ ಅಂತಂದ್ರೆ ಒಂದು ನೂರು ರೂಪಾಯಿ ಒಳಗಡೆ ಖರ್ಚಾಗತ್ತಷ್ಟೆ.
ನೂರು ರೂಪಾಯಿ ಅಷ್ಟೇ.
ಹಾಂ, ಆದರೆ ನೀವು ಬರೀ ಡೈರಿ ಫೀಡ್ಸ್ ಎಲ್ಲ ಯೂಸ್ ಮಾಡ್ತೀನಿ ಅಂತಂದರೆ, ಈ ಚಕ್ಕೆ ಬೂಸ, ಎಲೆ ಬೂಸ, ಕಡಲೆ ಹಿಂಡಿ ಎಲ್ಲ ಯೂಸ್ ಮಾಡ್ತೀನಿ ಅಂತಂದರೆ ನಿಮ್ಗೆ ಇನ್ನೂರೈವತ್ತು ರೂಪಾಯಿ ಖರ್ಚು ಬೀಳುತ್ತೆ ಒನ್ ಡೇ ಪರ್ ಡೇಲಿ ಹೇಳ್ತಿರೋದು. ಒಂದು ಹಸುಗೆ ನೂರೈವತ್ತು ರೂಪಾಯಿ ಉಳಿಸ್ಬೋದು ಸರ್ ಇದರಿಂದ.
ನೂರೈವತ್ತು.
ಹೌದು ಸರ್.
ಓಕೆ, ಈ ಥರ ಮಿಕ್ಸ್
ಒಂದು ಒಂದು ಹಸುಗೆ ನೂರೈವತ್ತು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ. ಸಪೋಸ್ ಹತ್ತು ಹಸು ಕಟ್ಟಿದರೆ ನಲವತ್ತೈದು ಸಾವಿರ ರೂಪಾಯಿ ಅಲ್ಲೇ ಸೇವ್ ಆಗುತ್ತೆ.
ಈಗ ಹಸುಗಳಿಗೆ ಹಿಂಗೆ ಡ್ರೈ ಕೊಟ್ಟಾಗ ಅವು ತಿನ್ನುವಾಗ ಅವಕ್ಕೇನು ಸಮಸ್ಯೆ ಆಗಲ್ಲ?
ಏನೂ ಆಗಲ್ಲ ಸರ್. ಇದು ಮಾಯಿಶ್ಚರೇ ಇರುತ್ತಲ್ಲ ಸರ್, ಇದರಲ್ಲಿ ನೀರು ಕಂಟೆಂಟೇ ಇರುತ್ತೆ, ಮಾಯಿಶ್ಚರೇ ಇರುತ್ತಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ನೋಡಿ.
ಓಕೆ, ಓಕೆ, ಆರಾಮಾಗಿ ತಿನ್.
ಹಾಂ, ಸಾಲ್ವ್ ಮಾಡ್ಬೋದು ಸರ್.
ಓಕೆ, ಈಗ ಎಲ್ಲ ಹಸುಗಳಿಗೂ, ಈಗ ತೆನೆ ಆಗಿರೋ ಹಸುಗಳಿಗೆ ಆಗಲಿ,
ಸರ್, ತೆನೆ ಆಗಿರೋ ಹಸುಗಳಿಗೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ, ಈ ಕರಿಯೋ ಹಸುಗಳಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ. ಇಷ್ಟು ಕೊಟ್ಟಲ್ಲ, ಇದು ಕರಿಯೋ ಹಸುಗಳಿಗೆ.
ಹಾಲು ಕೊಡೋ ಹಸುಗಳಿಗೆ ಮಾತ್ರ ಕೊಡಬೇಕು.
ಹೌದು, ಇಲ್ಲ ಹಾಲು ಕೊಡೋ ಹಸುಗಳಿಗೂ ಕೊಡ್ಬೋದು ನೀವು, ಮತ್ತು ತೆನೆ ಆಗಿರೋ ಹಸುಗಳಿಗೂ ಕೊಡ್ಬೋದು, ಕರುಗಳಿಗೂ ಕೊಡ್ಬೋದು. ನೀವು ಕರುಗಳಿಗೆ ಕೊಟ್ಟರೆ ಏನು ಅಂದರೆ ಬಾಡಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ನೀವು ತೆನೆ ಆಗಿರೋ ಹಸುಗಳಿಗೆ ಕೊಟ್ಟರೆ ಅದು ಏನು ಅಂತಂದರೆ ಅದು ಕರು ಬರುತ್ತಲ್ಲ, ಕರು ಪ್ರೊಡಕ್ಷನ್ ಚೆನ್ನಾಗಿರುತ್ತೆ, ಹ್ಞೂ ಕ್ವಾಲಿಟಿಯಾಗಿರುತ್ತೆ.
ಓಕೆ
ಈಗ ಕರು ಹಾಕೋ ಟೈಮಲ್ಲೆಲ್ಲ ತಿಂಡಿ ಕೊಟ್ಟಿರಲ್ಲ, ಅದು ಏನಿದೆ ಆ ಪ್ರೋಸೆಸ್ ಹಾಗೆ ಕಂಟಿನ್ಯೂ ಮಾಡಲಿ ಸರ್. ಈಗ ಏನು ತಿಂಡಿಗಳು ಕೊಡ್ತಿದ್ದಾರೆ ಅದೇ ಥರ ಇದನ್ನು ಅಷ್ಟೇ.
ಓಕೆ
ಹ್ಞೂ ಆ ಆ ಪ್ರೊಸೀಜರ್ ಏನು ಫಾಲೋ ಮಾಡ್ತಿದ್ದಾರೆ, ಈ ತಿಂಡಿ ಕೊಟ್ಟರು ಕೊಡೋದ್ರಿಂದನೂ ಅದೇ ಪ್ರೊಸೀಜರ್ ಫಾಲೋ ಮಾಡಬೇಕಾಗತ್ತೆ.
ಓಕೆ ಬೆಳಗ್ಗೆ ಮತ್ತು Okay sir, ಬೆಳಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ ಪ್ರತಿದಿನ ಕೊಡಬೇಕು.
ಹಾಂ, as per the doctor direction. ಹ್ಞೂ ಸಂಜೆ ಮೂರು ಕೆ ಜಿ. ಹಾಂ ಹಾಂ ಈಗ ಕೆಲವ್ರು ಏನು ಮಾಡ್ತಾರೆ, ಬರೀ ವೆಟ್ಕೇಕಿಂದ ಹಾಲು ಬರುತ್ತೆ ಅಂತೇಳಿ ಬರೀ ವೆಟ್ಕೆಗೆ ಕೊಡ್ತಾರೆ. ಅದು ಬರೀ ಮಿಲ್ಕ್ ಈಲ್ಡ್ ಬರುತ್ತೆ, ಬಟ್ my ಕಟ್ಟಲ್ಲ, ಯಾವುದೇ ರೀತಿ ಮಿಲ್ಕ್ ಬರಲ್ಲ
ಸರ್. ರೈತರುಗಳು ಬಂದರು ಸರ್, ಈ ಫೀಡ್ ಬಗ್ಗೆ ಏನಾದ್ರು ಡೌಟ್ಗಳು ಕೇಳ್ತಾರಾ?
ಸರ್. ತುಂಬ ಜನ ಕೇಳ್ತಾರೆ ಸರ್.
ಏನೇನು ಡೌಟ್ಗಳು ಕೇಳ್ತಾರೆ?
ಅದು ಮೇಯ್ನಾಗಿ ಕೇಳುವಂಥದ್ದು ಏನು ಅಂತಂದರೆ, ಎಲ್ಲ ರೈತರುಗಳು ಕೇಳುವಂಥದ್ದು ಏನು ಅಂದರೆ, ಇದು ಫಲ ನಿಲ್ಲಲ್ಲ, ಅದಕ್ಕೋಸ್ಕರ ನಾವು ಹಾಕಲ್ಲ ಅಂತ ಕೇಳ್ತಾರೆ.
ಓಕೆ
ನಾನು ಅದಕ್ಕೆ ಅವ್ರಿಗೆ ತಿಳಿಯಾಗಿ ಪ್ರ ಪ್ರತಿಯೊಂದು ಹೇಳ್ತಾ ಇದ್ದೀನಿ, ಇದು ನ್ಯಾಚುರಲ್ ಪ್ರೋಸೆಸ್. ನಾನು ಹೇಳೋದೇನು ಅಂದರೆ, ಉದಾಹರಣೆ ಕೊಡೋದೇನು ಅಂದರೆ, ಈಗ ನಾವು ಭತ್ತ ತಿಂತೀವಿ, ರಾಗಿ ಗೋಧಿ ಎಲ್ಲ ತಿಂತೀವಿ.
ಓಕೆ
ನಮ್ಮಲ್ಲಿ ಮಕ್ಕಳು ಪ್ರೊಡಕ್ಷನ್ ಏನಾದರೂ ಕಡಿಮೆ ಇದೆಯಾ ಸರ್?
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಪ್ರೊಡಕ್ಷನ್ ಏನಾದರೂ ಕಡಿಮೆ ಇದೆಯಾ?
ಇಲ್ಲ, ಹೌದಾ?
ಬಂಜೆತನ ಇದೆ ಸತ್ಯ. ಯಾಕೆ ಅಂದರೆ ನಾವು ತಿಂತಾರ ಕೆಮಿಕಲಲ್ಲೇ ಇದೆ. ಕೆಲವ್ರಿಗೆ ಬಂಜೆತನ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. ಅದು ಎಲ್ರಿಗೂ ಬರುತ್ತೆ ಅನ್ನೋದು ಸುಳ್ಳು, ಅದನ್ನು ನಂಬಕ್ಕೆ ಹೋಗಬೇಡಿ. ನ್ಯಾಚುರಲ್ ಪ್ರೋಸೆಸ್ ಏನಿದೆ ಅದನ್ನು ಖಂಡಿತವಾಗ್ಲೂ ಎಲ್ಲರೂ ತಿನ್ಬೋದು ಹಾಕಿ. ಅದನ್ನು ಅದು ಅದು ಅಲ್ಲ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ನ್ಯಾಚುರಲ್ ಪ್ರೋಸೆಸ್ಗೆ ಇದು ಸಮಸ್ಯೆ ಯಾಕೆ ಆಗ್ತಾ ಇದೆ ಅಂತಂದರೆ, ನಾವು ಬಳಸ್ತಾ ಇರೋ ಕೆಮಿಕಲ್ನಿಂದನೇ ಸಮಸ್ಯೆ ಆಗ್ತಾಯಿದೆ. ನಾವು ಹೊಸ್ದಾಗೇನು ಇದಕ್ಕೆ ಕೆಮಿಕಲ್ ಬಳಸೋದಿಲ್ಲ. ಅದಕ್ಕೆ ನಾವು ಕೆಮಿಕಲ್ ಬೇರೆ ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರೆ, ನಾವು ಬೆಳೆ ಬೆಳಿಬೇಕಾದ್ರೆ ಸಿಂಪಡಿಸ್ತೀವಲ್ಲ ಸರ್. ಈಗ ಭತ್ತ ಬೆಳಿಬೇಕು ಅಂದರೆ ಉಪ್ಪು ಹಾಕ್ತೀವಿ, ಔಷಧಿ ಹೊಡಿತೀವಿ, ಆ ಆ ಕೆಮಿಕಲ್ಲೇ ಇಲ್ಲಿ ಫಾರ್ವರ್ಡ್ ಆಗಿರುತ್ತೆ ಅಷ್ಟೇ ಸರ್.
ಇನ್ನೇನು ಡೌಟ್ಗಳು ಕೇಳಿ
ಇದು ಪ್ರಮಾಣ ಎಷ್ಟು ಹಾಕಬೇಕು ಅಂತ ಕೇಳ್ತಾರೆ. ಆಮೇಲೆ ಕೆಲವರು ಪ್ರಮಾಣ ತುಂಬ, ಈಗ ಇದು ಕಡಿಮೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ಇದನ್ನು ತುಂಬ ಯೂಸ್ ಮಾಡ್ತಾರೆ ಸರ್. ಅದರಿಂದ ಅದು ಸಮಸ್ಯೆ ಏನಾಗುತ್ತೆ ಅಂದರೆ, ಅದೇ ಕಾಲು ಊತ ಬರೋದು, ಅಸಿಡೋಸಿಸ್ ಅಂತ ಹೇಳಿದ್ನಲ್ಲ ಸರ್, ಅದರಿಂದ ಮತ್ತು ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಹಂಗೇನಾದರೂ ಮಾಡ್ತಿದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಏನು ಅಂತಂದರೆ, ಸ್ವಲ್ಪ ನೀವು ಬೇಕಿಂಗ್ ಸೋಡಾ ಅಂದರೆ ಹಿಂಗು ಅಂತೇನು ಬಳಸ್ತೀವಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಡೈಜೆಷನ್ ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿರುತ್ತೆ ಸರ್.
ಡೈಜೆಷನ್ ಚೆನ್ನಾಗಿರುತ್ತೆ. ಓಕೆ
ಮತ್ತು ಇದರಲ್ಲಿ ಯಾವುದೇ ರೀತಿಯಾದದ್ದು ಈ ಕಿಡ್ನಿ ಸಮಸ್ಯೆಗಳು ಬರೋದಿಲ್ಲ ಸರ್. ಯಾಕಂದರೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ, ಈ ಫುಡ್ಡಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರೋದ್ರಿಂದ ಕಿಡ್ನಿ ಸ್ಟೋನ್ಸ್ ಎಲ್ಲ ಆಗಲಿ ಇವೆಲ್ಲ ಯಾವುದು ಬರೋದಿಲ್ಲ ಸರ್. ಇದಕ್ಕೆ ಹಸುಗಳಿಗೆ ಹೇಳಬೇಕು ಅಂತಂದ್ರೆ.
ಓಕೆ ಸರ್, ಈಗ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ Beer waste ಸರ್, ಅದು ಈಗ ತಂದು ಅದು ಬಿಸಿಯಾಗಿರುತ್ತೆ ಸರ್ ಲೋಡ್ ಬಂದದ್ದು.
ಹ್ಞೂ ಹಾಂ ಹಾಂ ಸರ್, ಲೋಡ್ ಬಂದಾಗ ತುಂಬ ಬಿಸಿ ಇರುತ್ತೆ, ಅದಕ್ಕೆ ನೋಡಿ ಫ್ಯಾನ್ಗಳು ಹಾಕಿರ್ತೀವಿ. ಇವಾಗ ಅದು ಲೋಡ್ ಸ್ವಲ್ಪ ಅದು ನಿನ್ನೆ ರಾತ್ರಿ ಬಂದಿದೆ. ಈಗ ಬಾಟಮಲ್ಲಿ ಕೆಳಗಡೆ ಏನಿರುತ್ತೆ ಅದು ಬಿಸಿ ಬಂದೇ ಬರುತ್ತೆ. ಆಗ ಈ ಶೂಗಳಿದ್ದಾವೆ, ಆ ಶೂಗಳು ಯೂಸ್ ಮಾಡಿಕೊಂಡು ಕೆಳಗಡೆ ಡಂಪ್ ಮಾಡಿಕೊಂಡು ಇದನ್ನು ಫಿಲ್ ಮಾಡ್ತಾರೆ
ಎಷ್ಟು ಸಾವಿರ ಕೆ ಜಿ ಬಂದಿದೆ ಸರ್ ಇವಾಗ ಲೋಡ್?
ಸರ್. ಇವಾಗ ಇದು ಹದಿನೇಳು ಸಾವಿರ ಕೆ ಜಿ ಬಂದಿದೆ. ನಿನ್ನೆ ಬಂದಿದ್ದು ಅದು ಹದಿನೆಂಟು ಸಾವಿರ ಕೆ ಜಿ ಬಂದಿದೆ
ಎಷ್ಟು ಬ್ಯಾಗ್ಗಳು ಪ್ಯಾಕಿಂಗ್ ಆಗಿದೆ ಸರ್ ಇವಾಗ?
ಸರ್. ಇವಾಗ ಅದು ನಿನ್ನೆಯಿಂದ ನಿನ್ನೆ ಒಂದು ನಾನ್ನೂರು ಪ್ಯಾ ನಾನ್ನೂರು ಬ್ಯಾಗ್ ಪ್ಯಾಕಿಂಗ್ ಆಗಿತ್ತು. ನಿನ್ನೆ ನಿನ್ನೆ ಸಂಜೆ ಒಳಗಡೆ ಇನ್ನೂರು ಬ್ಯಾಗ್ ಹೋಗಿದೆ. ತುಂಬ ಫಾಸ್ಟ್ ಮೂಮೆಂಟ್ ಇದೆ ಸರ್. ಇನ್ನೂರು ಬ್ಯಾಗ್ ಹೋಗಿದೆ, ಇನ್ನು ಇನ್ನೂರು ಬ್ಯಾಗ್ ಉಳ್ಕೊಂಡಿದೆ. ಇನ್ನೂರು ಬ್ಯಾಗ್ ಇವತ್ತು ಆರ್ಡ್ರ್ ಇದೆ. ಅದು ಬಿಟ್ಟರೆ ಮತ್ತೆ ಒಂದು ನೂರು ಬ್ಯಾಗು ನಾಳೆ ನಾಳಿದ್ರಲ್ಲಿ ನೂರು ಬ್ಯಾಗ್ ಖಾಲಿ ಆಗ್ಬೇಕು. ನಮ್ಮ ಸ್ಥಳೀಕರು ಇವರು ನೋಡಿ ಈಗ ಮಾಹಿತಿ ತಿಳ್ಕೊಂಡು ಈಗ ತಗೊಂಡು ಹೋಗ್ತಾ ಇದ್ದಾರೆ.
ಓಕೆ
ಬೇರೆ ಈ ಊರಲ್ಲಿ ಮೂರು ನಾಲ್ಕು ಜನ ಯೂಸ್ ಮಾಡಿ ಇವ್ರಿಗೆ ಹೇಳಿರೋದ್ರಿಂದ ತಗೊಂಡು ಹೋಗ್ತಾ ಇದ್ದಾರೆ. ರಿಸಲ್ಟ್ ಇಲ್ಲದೇ ಯಾರು ಏನು ಹೇಳಲ್ಲ ಅಲ್ವಾ ಸರ್?
ಸರ್, ನಾನು ರಾಜಣ್ಣ ಅಂದ್ಬಿಟ್ಟು ಕಾರ್ಸೋಡಿಯೋರೆ. ನಮ್ಮ ಅಣ್ಣನ ಮಗ ಚೇತನ್ ಅಂತಂದ್ಬಿಟ್ಟು ತಂದು ಹಸುಗಳ್ಗೆ ಹಾಕ್ತಾ ಇದ್ದ. ಇದು ಇದೇನಪ್ಪ ಇದು ಅಂತ ಅಂದ್ಕೆ ಹಿಂಗೆ ಬಿಯರ್ ವೇಸ್ಟ್ದು ಇದ್ರದ್ದು ಅಂತ ಅಂದ್ಬಿಟ್ಟು ಹೇಳಿ ತಗೋಗಿ ಹಾಕು, ಹಿಂಗೆ ಐನೂರು ಐವತ್ತು ರೂಪಾಯಿ ಕೆ ಇದು ಒಂದು ಐವತ್ತು ಕೆ ಜಿ ಬ್ಯಾಗು ಅಂತ ಹೇಳಿದ್ರು. ಅವ್ನು ಹಾಕಿ ಒಂದು ಹದಿನೈದು ದಿವಸದಿಂದ ಇದು ಮಾಡಿ ಹಾಲು ಪರವಾಗಿಲ್ಲ ಚೆನ್ನಾಗಿ ಬರ್ತದೆ ಅಂತ ಹೇಳಿದ್ಮೇಲೆ ಅವು ನಮ್ಮ ಅಣ್ಣನ ಮಗನೇ ಅವನು, ಹಂಗಾಗಿ ನಾವು ತಗೋ ಹೋಗ್ತಾ ಇದ್ದೇವೆ ಈಗ.
ಓಕೆ, ನಿಮ್ಮಲ್ಲಿ ಎಷ್ಟು ಹಸುಗಳಿದೆ ಸರ್?
ನನ್ನಲ್ಲಿ ನಾಲ್ಕು ಹಸುಗಳಿದೆ, ನಾಲ್ಕು ಹಸು ಮೂರು ಕರು ಐತೆ.
ನಾಲ್ಕು. ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ Beer waste ಬಗ್ಗೆ?
ಹಾಂ, ತಿಳ್ಕ ತಿಳ್ಕೊಂಡು ತಿಳ್ಕೊಂಡೈತೆ.
ಓಕೆ, ಎಷ್ಟು ದಿನ ಸ್ಟೋರೇಜ್ ಮಾಡ್ಕೋಬೇಕು?
ಅದು ಒಂದು ಜಾಸ್ತಿ ದಿನ ಸ್ಟೋರೇಜ್ ಮಾಡೋಕ್ಕಾಗೋದಿಲ್ಲ, ಬೇಗನೆ ಒಂದು ಎಂಟು ಹತ್ತು ದಿವಸ ಹದಿನೈದು ದಿವಸದೊಳಗೆ ಒಂದು ಬ್ಯಾಗು ಕ್ಲಿಯರ್ ಮಾಡ್ಕೋಬೇಕು.
ಓಕೆ, ಫಸ್ಟ್ ಟೈಮ್ ತಗೊಂಡೋಗಿ ಹಾಕ್ತಾ ಇದ್ದೀರಲ್ಲ, ಬೇರೆ ಮೊದಲು ಏನು ತಿಂಡಿ ಕೊಡ್ತೀರಿ, ಇವಾಗ ಈ ತಿಂಡಿ ಕೊಡ್ತಾ ಇರೋದ್ರಿಂದ ಯಾವ ಥರ ಚೇಂಜಸ್ ಮಾಡಿಕೊಡ್ತೀರಾ?
ಹೇಳಿ. ಈಗ ಅದೇ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಕೊಡಬೇಕು. ಅದೊಂದು ಈಗ ಎಲ್ಲ ಸೇರಿಸಿ ಒಂದು ನಾಲ್ಕು ಕೆ ಜಿ ಕೊಡ್ತಿದ್ರೆ ಅದೊಂದು ಎರಡು ಕೆ ಜಿ ಕಡಿಮೆ ಮಾಡಿ ಇದೊಂದು ಎರಡು ಕೆ ಜಿ ಮೂರು ಕೆ ಜಿ ರೇಜ್ ಮಾಡ್ಕೊಂಡು ಜೊತೆಲಿ ಕೊಟ್ಕೊಂಡು ಇದು ಮಾಡ್ಕೋಬೇಕು ಅಂತ, ಕಮ್ಮಿ ಮಾಡ್ಕೊ ಈ ತಿಂಡಿ ಕೊಟ್ಕೋಬೇಕು ಅಂತ ಮಾಡ್ಕೊ.
ಓಕೆ, ಹಳೆ ತಿಂಡಿ ಕಮ್ಮಿ ಮಾಡಿ ಇನ್ನೂ ಸ್ವಲ್ಪ ಈಗ ಕಡಿಮೆ ಅನಿಸ್ತಿದೆ ಸರ್ ಈ ರೇಟಲ್ಲಿ ನೀವು ತೊಗೊಂಡೋಗಿ.
ಈ ರೇಟಲ್ಲಿ ಕಡಿಮೆ ಅನ್ನಿಸ್ತೈತೆ. ಈಗ ತಿಂಡಿ ಈಗ ಅವೆಲ್ಲ ಜ ಇದು ಪೀಡ್ಸು ಎಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಬೀಳ್ತೈತೆ, ಇದು ಕಡಿಮೆ ಬೀಳ್ತೈತೆ. ಆಮೇಲೆ ಚೆನ್ನಾಗಿ ಇಳುವರಿನ ಹಾಲು ಇಳುವರಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ, ಹಂಗಾಗಿ ತಕೋ ಹೋಗ್ತಾ ಇದೆ.
ಓಕೆ
ಹೀಗೆ ನೋಡಿ ಸರ್, ಬಂದು ಬಂದು ತೊಗೊಂಡು ಹೋಗ್ತಿರ್ತಾರೆ.
ಓಕೆ, ಒಂದು ಮೂಟೆ ಎರಡು ಮೂಟೆ ಈ ಥರ.
ಏ ಹೋಗ್ತಾ ಇರುತ್ತೆ ಸರ್, ತುಂಬ ಹೋಗುತ್ತೆ ಆ ಥರ ಒಂದು ಮೂಟೆ ಎರಡು ಮೂಟೆ. ಆ ಒಂದು ವೇಳೆ ನಮ್ಮ ಹತ್ರ ನಾವು ಇಲ್ಲಿಲ್ಲ ಕ್ಲೋಸ್ ಮಾಡಿದ್ದೀವಿ ಅಂದ್ರೂ ಫೋನ್ ಮಾಡಿದ್ರೂ ಬಂದು ತಕ್ಕೊಡ್ತೀವಿ.
ಸರ್ ಈಗ ಆಲ್ರೆಡಿ ಆರ್ಡ್ರ್ ಇದೆ, ತೊಗೊಂಡು ಹೋಗ್ತಾ ಇದ್ದೀವಿ.
ಹಾಂ ಓಕೆ,
ಇವಾಗ ಮಾಮೂಲಿ ಪಿ ಫಾರ್ಮ್ಗೆ ಮಾಮೂಲಿ ಆರ್ಡ್ರ್ ಸರ್.
ಯಾವ ಊರಿಗೆ ತೊಗೊಂಡು ಹೋಗ್ತೀರಾ?
ಇದು ನಾಗಮಂಗ್ಲಕ್ಕೆ ತೊಗೊಂಡೋಗ್ತೀವಿ ಸರ್. ನಾಗಮಂಗ್ಲ ನಾಗಮಂಗ್ಲಕ್ಕೆ ತೊಗೊಂಡೋಗ್ತಾ ಇದ್ವಿ.
ನಾಗಮಂಗಲ. ಅಲ್ಲಿ ರೈತರಿಗೆ ಎಷ್ಟು ಮೂಟೆ ಆರ್ಡರ್ ಆಗಿದೆ, ಏನೇನು ಆರ್ಡರ್ ಆಗಿದೆ ಸರ್?
ಹಾಂ, ಅಲ್ಲೇ ರೈತರಿಗೆ ಮಾಮೂಲಿ ಕೊಡೋ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸರ್. ಒಂದು ನಲ್ವತ್ತು ಮೂಟೆ Beer waste ಇದೆ, ಒಂದು ಇಪ್ಪತ್ತು ಮೂಟೆ ಕೇಕ್ ಇದೆ, ಮಾಮೂಲಿ ಒಂದು ಹತ್ತು ಚಿಪ್ಸು, ಒಂದು ಹತ್ತು ಗೆಣಸು ಆರ್ಡ್ರ್ ಇದೆ. ಮಾಮೂಲಿ ರೈತರುಗಳಿಗೆ ಕೊಡೋದಷ್ಟೇ. ಫಾರ್ಮ್ಗೆಲ್ಲ ಮಾಮೂಲಿ ಆರ್ಡ್ರ್ ಬರ್ತಾ ಇರುತ್ತೆ, ನಮ್ಗೆ ಆರ್ಡ್ರನ್ನ ಕೊಡೋಕ್ಕಾಗ್ತಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ. ಅಂದರೆ ರಿಸಲ್ಟ್ ಚೆನ್ನಾಗಿದೆ. ಹಾಗಾಗಿ ಹಸುಗಳಿಗೇನು ಏನು ಇದಾಗ್ತಿಲ್ಲ.
ರೈತರು ಇಲ್ಲಿಗೆ ಬಂದಿಲ್ಲ ಅವರು?
ಇಲ್ಲ ಸರ್, ರೈತರು ಇಲ್ಲಿಗೆ ಬಂದು ತೊಗೊಂಡೋಗ್ತಿದ್ದಾರೆ. ಫಸ್ಟು ತೊಗೊಂಡೋಗಿ ಫಸ್ಟ್ ತೊಗೊಂಡು ಒಂದು ಮೂಟೆ ಎರಡು ಮೂಟೆ ತೊಗೊಂಡೋಗಿ ರಿಸಲ್ಟ್ ನೋಡಿ ಜಾಸ್ತಿ ಆರ್ಡ್ರ್ ಕೊಟ್ಟು ತರ್ಸ್ಕೊತಿದ್ದಾರೆ ಸರ್.
ಓಕೆ, ಈಗ ಫೋನ್ ಮಾಡಿ ಹೇಳಿದ್ದಾರೆ ನಿಮ್ಗೆ?
ಹಾಂ, ನಾವು ತೊಗೊಂಡೋಗ್ತೀವಿ ಸರ್. ಮಾಮೂಲಿ ಏನಿದೆ ಡೆಲಿವರಿ ಚಾರ್ಜ್ ತೊಗೊಂಡು ಕೊಡ್ತೀವಿ ಸರ್, ಅದರಲ್ಲೇನಿಲ್ಲ.
ಓಕೆ, ಈಗ ನಾಗಮಂಗ್ಲಕ್ಕೆ ತೊಗೊಂಡೋಗ್ತೀರಾ ಅಂತ ಅಂದರೆ ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಷ್ಟು ತೊಗೊಳ್ತೀರಾ ನೀವು?
ಹಾಂ ಸರ್, ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು ಮಾಮೂಲಿ ಒಂದು ಏಯ್ಟ್ ಹಂಡ್ರೆಡ್ ತೊಗೋತೀವಿ ಸರ್. ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ತೊಗೋತೀವಿ ಟ್ರಾನ್ಸ್ಪೋರ್ಟ್ ಚಾರ್ಜು.
ಓಕೆ, ಅಂದರೆ ರೈತರು ನೀವು ಫೋನ್ ಮಾಡಿ ಹೇಳಿದ್ರೆ
ಹಾಂ, ಫೋನ್ ಮಾಡಿ ಹೇಳಿದ್ರೆ ತೊಗೊಂಡೋಗಿ ಡೆಲಿವರಿ ಕೊಡ್ತೀವಿ ಸರ್, ಅದರಲ್ಲಿ.
ಸರ್ ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಮಂಡ್ಯದಿಂದ, ಹೊಸಳ್ಳಿಯಿಂದ.
ಓಕೆ, ತೊಗೊಂಡೋಗಿ ಬಂದಿದ್ದೀರಾ?
ಹ್ಞೂ ತಗೋಗಿ ಬಂದ್ವಿ ಸರ್, ನೋಡ್ಕೊಂಡು.
ಹಾಂ
ಬೇರೆಯವ್ರು ಹಾಕ್ತಾಯಿದ್ರು, ಹೇಳಿದ್ರು, ಅದಕ್ಕೋಸ್ಕರ ತಗೋಗಿ ಅಂತ ಬಂದಿದ್ದೀವಿ.
ಹಾಂ ಓಕೆ, ಏನು ರೇಟ್ ಹೇಳಿದ್ದಾರೆ ಸರ್ ನಿಮಗೆ ಮೂಟೆ?
ಐನೂರೈವತ್ತು ಹೇಳಿದ್ದಾರೆ ಸರ್. ಹ್ಞೂ
ಹ್ಞೂ ಹ್ಞೂ ಓಕೆ, ಇಲ್ಲಿ ಬಂದು ಈ ಥರ ಪ್ಯಾಕಿಂಗ್ ಮಾಡ್ತಾರೆ ನೋಡಿದ್ರೆ ಏನು ಅನಿಸುತ್ತೆ ನಿಮಗೆ?
ಈ ಫೀಡ್ ನೋಡಿದ್ರೆ ಅಲ್ಲಿಗೆ ದುಡ್ಡು ಅಷ್ಟು ರೈಟ್ ಮಾಡಿದ್ದಾರಲ್ಲ, ಇಲ್ಲಿಗೆ ಕಮ್ಮಿ ಸಿಗುತ್ತೆ, ತಗೋಬೇಕು ಅನ್ನಿಸ್ತೈತೆ.